ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ ಆತ್ಮೀಯದಂತೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ತ್ರಿವ್ಯ ಫ್ಯಾನ್ಸಿಗಂತೂ ಒಂಥರ ಹಬ್ಬನೇ ಅಂತಲೇ ಹೇಳ್ಬೋದು. ಆ ಥರ ಖುಷಿಯಾಗಿರೋ ಒಂದು ವಿಡಿಯೋ ಬಂದಿದೆ. ಅದಲ್ಲದೆ ಈ ವಿಡಿಯೋ ನೋಡಿದ್ರೆ ನಿಮ್ಗೊಂದು ತುಂಬಾ ಖುಷಿಯಾಗಿ ವ್ಯಕ್ತಪಡಿಸ್ತೀರಾ. ಈಗ ಈ ಒಂದು ಕೆಲವು ದಿನ ಹಿಂದೆ ಅಷ್ಟೇ ರಂಜಿತ್ ಅವ್ರ ಎಂಗೇಜ್ಮೆಂಟಿಗೆ ಭವ್ಯಗೌಡರು ಹೋಗಿರ್ತಾರೆ. ಆಗ ರಂಜಿತ್ ಅವ್ರು ಕೇಳಿದ ಕ್ವಶನಿಗೆ ನಾಚಿ ನೀರಾಗಿ ಹೋಗ್ತಾರೆ ಭವ್ಯಗೌಡರು. ಹೌದು, ಭವ್ಯಗೌಡರು ನಾಚಿರೋದು ನೋಡಿ ಮೋಕ್ಷಿತಾ, ಶಿಶಿರ್ ಹಾಗೂ ಐಶ್ವರ್ಯ, ಅನುಷ್ ಅವ್ರು ಕೂಡ ಜೋರ ನಗಾಡ್ತಾರೆ. ಅದು ಏನು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬನ್ನಿ video start. Bigg Boss Kannada season 11 contestant ಆಗಿರುವಂತಹ ರಂಜಿತ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ ಬಿಗ್ ಬಾಸ್ ಆದಮೇಲೆ. ಅದಲ್ಲದೆ ಶನಿ ಸೀರದಲ್ಲಿ ಸೂರ್ಯ ಪಾತ್ರ ಅಂತೂ ಅದ್ಭುತವಾಗಿ ನಿರ್ವಹಿಸಿದ್ರು ಅಂತ ಹೇಳ್ಬೋದು ರಂಜಿತ್ ಅವರು. ಅದಾದಮೇಲೆ ಬಿಗ್ ಬಾಸ್ Kannada ಸೀಸನ್ 11ನಲ್ಲಿ ರಂಜಿತ್ ಅವರಿಗೆ ಒಂದು ಅವಕಾಶ ಸಿಗುತ್ತೆ. ಕಾರಣಾಂತರಗಳಿಂದ, ಅಂದರೆ ಜಗದೀಶ್ ಅವ್ರನ್ನ ತಳ್ಳಿದ ಕಾರಣಕ್ಕೋಸ್ಕರ ರಂಜಿತ್ ಅವರು ಬಿಗ್ ಬಾಸ್ ಮನೆಯಿಂದ ಅರ್ಧಕ್ಕೆ ಹೊರ ಬರ್ತಾರೆ. ಹೊರ ಬಂದಾದ್ಮೇಲೆ ಈಗ ರಂಜಿತ್ ಅವರು ಎಂಗೇಜ್ಮೆಂಟ್ ಕೂಡ ಮಾಡ್ಕೊಂಡಿದ್ದಾರೆ. ಹೌದು, ಮಾನಸಗೌಡ ಎಂಬ ಹುಡುಗಿಯ ಜೊತೆ ಎಂಗೇಜ್ಮೆಂಟ್ ಕೂಡ ಆಗಿದೆ. ಈ ಅದ್ದೂರಿಯಾದ ನಡೆದ ಎಂಗೇಜ್ಮೆಂಟ್ನಲ್ಲಿ, ರಂಜಿತ್ ಅವರ ಎಂಗೇಜ್ಮೆಂಟಲ್ಲಿ ಮೋಕ್ಷಿತ ಪೈ ಅವ್ರು ಬಂದಿರ್ತಾರೆ, ಶಿಶಿರ್ ಅವ್ರು ಬಂದಿರ್ತಾರೆ, ಐಶ್ವರ್ಯ ಅವ್ರು ಬಂದಿರ್ತಾರೆ, ಹಾಗೆ ಭವ್ಯಗೌಡ ಹಾಗೂ ಅನುಷಾ ರೈ ಅವರು ಕೂಡ ಬಂದಿರ್ತಾರೆ. ರಂಜಿತ್ ಅವರ ಎಂಗೇಜ್ಮೆಂಟ್ ಅಂತೂ ತುಂಬಾ ಅದ್ದೂರಿಯಾಗಿ ನಡೆದಿರುತ್ತೆ. ಫಸ್ಟು ಈ ಎಂಗೇಜ್ಮೆಂಟಲ್ಲಿ ಫಸ್ಟು ಶಿಶಿರ್, ಮೋಕ್ಷಿತ ಹಾಗೂ ಐಶ್ವರ್ಯ ಬಂದಿರ್ತಾರೆ. ಆ ನಂತರ ಬರ್ತಾರೆ ಅನುಷಾ ಹಾಗೂ ಭವ್ಯಗೌಡರು, ಇಬ್ಬರು ಒಟ್ಟಿಗೆ ಬರ್ತಾರೆ. ನೆಕ್ಸ್ಟ್ ರಂಜಿತ್ ಅವರು ಭವ್ಯಗೌಡ ಹಾಗೂ ಅನುಷಾ ಅವ್ರನ್ನ ಎಲ್ಲರನ್ನ welcome ಮಾಡೋ ಟೈಮ್ನಲ್ಲಿ ಅಲ್ಲೇ ಮೋಕ್ಷಿತ ಪೈ ಕೂಡ ಇರ್ತಾರೆ, ಶಿಶಿರ್ ಕೂಡ ಇರ್ತಾರೆ, ಐಶ್ವರ್ಯ ಅವ್ರು ಕೂಡ ಇರ್ತಾರೆ, ಎಲ್ಲರೂ ಅಲ್ಲೇ ಇರ್ತಾರೆ. ಆಗ ರಂಜಿತ್ ಅವರು ಬಂದು ಭವ್ಯಗೌಡರಿಗೆ ಒಂದು ಕ್ವಶನ್ ಕೇಳ್ತಾರೆ, ಎಲ್ಲಿ ತ್ರಿವಿಕ್ರಮ್ ಅಂತ ಹೇಳಿ ರಂಜಿತ್ ಅವರು ಭವ್ಯಗೌಡರು ಕೇಳ್ತಾರೆ. ಆಗ ಭವ್ಯಗೌಡರು ಹೇಳ್ತಾರೆ, ಭವ್ಯಗೌಡರು ಶಾಕ್ನಲ್ಲಿ, ನನಗೇನು ಗೊತ್ತು ಅವ್ರು ಎಲ್ಲಿದ್ದಾರೆ ಅಂತ ಹೇಳಿ, ನನಗೆ ಗೊತ್ತಿಲ್ಲಪ್ಪ ಅಂತ ಹೇಳ್ತಾರೆ. ಆಗ ರಂಜಿತ್ ಅವ್ರು ಹೇಳ್ತಾರೆ, ನಿನಗೆ ಗೊತ್ತಿಲ್ಲದೆ ಇನ್ನು ಯಾರಿಗೆ ಗೊತ್ತಿರುತ್ತೆ ಭವ್ಯ ಅಂತ ಹೇಳಿ ರಂಜಿತ್ ಅವರು ಭವ್ಯಗೌಡರಿಗೆ ಹೇಳ್ತಾರೆ. ಆಗ ಭವ್ಯಗೌಡರು ಅಂತೂ ನಾಚ್ಕೊತಾರೆ. ಆಗ ಇವ್ರು ನಾಚ್ಕೊಂಡಿದ್ದು ನೋಡಿ ಮೋಕ್ಷಿತ, ಅನುಷಾ, ರಂಜಿತ್ ಅವ್ರು ಕೂಡ ನಗ್ತಾರೆ ಭವ್ಯಗೌಡರು ನಾಚ್ಕೊಂಡಿದ್ದು ನೋಡಿ. ರಂಜಿತ್ ಅವರು ನೆಕ್ಸ್ಟ್ ಮದುವೆ ನಿಂದೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಅವಾಗಲೇ ಹುಡುಗನ ಹುಡುಕಿಟ್ಟಿದ್ದೀನಿ ಅಂತಲೂ ಹೇಳ್ತಾರೆ ರಂಜಿತ್ ಅವರು ಭವ್ಯಗೌಡರಿಗೆ. ಅದಕ್ಕೆ ಭವ್ಯಗೌಡರು ಅದಕ್ಕೂ ಕೂಡ ನಾಚ್ಕೊತಾರೆ. ಅದಲ್ಲದೆ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಿದೆ. ಒಂದ್ಸಲ ನೀವೇ ನೋಡಿ ವಿಡಿಯೋನ. ಈ ವಿಡಿಯೋ ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಿದೆ ಅಂತ ಹೇಳ್ಬೋದು. ಅದಲ್ಲದೆ ತ್ರಿವೇ ಫ್ಯಾನ್ಸಿಗಂತೂ ಹಬ್ಬನೇ ಅಂತ ಹೇಳ್ಬೋದು. ನೀವು ಮೊನ್ನೆ ತಾನೇ ನೋಡಿರ್ಬೋದು, ಭವ್ಯಗೌಡ ಅವ್ರ ಬರ್ಡೇಗೆ ತ್ರಿವಿಕ್ರಮ್ ಅವ್ರು ವೀಡಿಯೋ ಕಾಲ್ ಮಾಡಿ ವಿಶ್ ಮಾಡಿರೋದು. ಈಗಾಗಲೇ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ಆ ವಿಡಿಯೋ ನನ್ನ ಚಾನಲ್ ಇದೆ, ಒಂದ್ಸಲ ನೋಡಿ. ತ್ರಿವಿಕ್ರಮ್ ಅವ್ರು ಯಾಕೆ ರಂಜಿತ್ ಅವ್ರ ಎಂಗೇಜ್ಮೆಂಟಿಗೆ ಬಂದಿಲ್ಲ ಅಂತಂದರೆ, ನಿಮಗೆ ಗೊತ್ತಿರ್ಬೋದು, ಮುದ್ದು ಸೊಸೆ ಇನ್ನೇನು ಲಾಂಚ್ ಆಗೋಕ್ಕೆ ರೆಡಿ ಆಗ್ತಿದೆ. ಆ ಸೀರಿಯಲ್ ಬ್ಯುಸಿಯಲ್ಲಿ ಇದ್ದಾರೆ, ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ ತ್ರಿವಿಕ್ರಮ್ ಅವರು. ಅದಕ್ಕೋಸ್ಕರ ಎಂಗೇಜ್ಮೆಂಟಿಗೆ ಬರೋಕ್ಕಾಗಲಿಲ್ಲ ತ್ರಿವಿಕ್ರಮ್ ಅವರು ಹೇಳಿದ್ದಾರೆ. ಈ ಮುದ್ದಾದ ಜೋಡಿ ಬಿಗ್ ಬಾಸಲ್ಲಿ ತುಂಬಾ ಫೇಮಸ್ ಆಗಿತ್ತು. ಈಗ ಹೊರಗಡೆ ಬಂದಮೇಲೆ ಕೂಡ ಅವ್ರ ಫ್ರೆಂಡ್ಶಿಪ್ನ ಹಾಗೆ ಕಂಟಿನ್ಯೂ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಈ ಮುದ್ದಾದ ಜೋಡಿ ಬಗ್ಗೆ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರ್ದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.